ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಆಗಸ್ಟ್ 22ಕ್ಕೆ Just Married ಅನ್ನುವಂತಹ ಒಂದು ಸಿನಿಮಾ ಬರ್ತಾ ಇದೆ. ಟ್ರೈಲರ್ ಮತ್ತು ಹಾಡುಗಳನ್ನೆಲ್ಲ ನೋಡುವಾಗ ಒಂದು ಸದಭಿರುಚಿಯ ಸಿನಿಮಾ ಇದಾಗಿರುತ್ತೆ ಅನ್ನುವಂತಹ ನಂಬಿಕೆ ಅಂತೂ ಹುಟ್ಟಿದೆ. ಸದ್ಯಕ್ಕೆ ಈ ಒಂದು ಸಿನಿಮಾದ ನಿರ್ದೇಶಕಿ ಬಾಬಿ CR ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. Bobby ma'am, welcome to the show. ನಿಮಗೆ ಸೊ ಎಷ್ಟು ನರ್ವಸ್ನೆಸ್ ಇದೆ, ಸೊ ಎಷ್ಟು ಎಕ್ಸೈಟ್ಮೆಂಟ್ ಇದೆ?
ನಮಸ್ತೆ.
ಇನ್ನು ಕೆಲವೇ ದಿನಗಳಷ್ಟೇ ಬಾಕಿ ಇರೋದು cinema. So already songs and trailer ತುಂಬ ಚೆನ್ನಾಗಿ ಹೋಗ್ತಾ ಇದೆ, ಒಳ್ಳೆ ಪ್ರತಿಕ್ರಿಯೆ ಕೂಡ ಬರ್ತಾ ಇದೆ ಜನಗಳಿಂದ. ಸೊ ಹೇಗೆ ಅನಿಸ್ತಾ ಇದೆ?
ವೆರಿ ಎಕ್ಸೈಟೆಡ್ ಅಂತ ಹೇಳ್ಬೋದು.
ಹ್ಞೂ Okay.
<laughs> ನರ್ವಸ್ನೆಸ್ಸು ಇದೆ. Because but Just Married ಅನ್ನೋ title is like a marriage happening ಅಲ್ವಾ? ಸೊ That positive vibes ಎಲ್ಲ ಕಡೆನೂ, ಇನ್ಕ್ಲೂಡಿಂಗ್ the ನಮ್ಮ ಪ್ರಮೋಷನ್ಸಲ್ಲಿ ನೀವು ನೋಡಿರ್ಬೋದು, we made it very positive vibe ಥರನೇ ಕೊಟ್ಟಿದ್ದೀವಿ.
ಕರೆಕ್ಟ್. ಹ್ಞೂ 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 ಹ್ಞೂ
ಸೊ ಅದೇ ಅಷ್ಟೇ ಪಾಸಿಟಿವ್ ವೈಬ್ನಲ್ಲಿ we are waiting.
ಹ್ಞೂ
At the same time nervous about how people will accept, ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ ಸ್ಟೋರಿನ ಅಂತ ಗೊತ್ತಿಲ್ಲ.
ಕರೆಕ್ಟ್.
ಬಟ್ ಎಕ್ಸೈಟ್ಮೆಂಟು ಇದೆ.
ಎಸ್ ಮ್ಯಾಮ್, ಆ್ಯಕ್ಚುಲಿ ನಿಮ್ಮ ಒಂದು ಇಂಟ್ರೊಡಕ್ಷನ್ ಅಂದರೆ ನಮಗೆ ಎಸ್ಪೆಷಲಿ ಹೇಳಬೇಕು ಅಂದರೆ ಜೆಂಟ್ಲ್ಮ್ಯಾನ್ ಸಿನಿಮಾದ ಮರಳಿ ಮರೆಯಾಗಿದೆ ಹಾಡಾಗಿರ್ಬೋದು, ಅಥವಾ ಗಂಧದ ಗುಡಿಯಲ್ಲಿ ನೀವು ಹಾಡಿರೋ ಹಾಡು.
ಹೌದು
ಅಂದರೆ ಆ್ಯಸ್ ಅ ಸಿಂಗರ್ ಆಗಿ ನಮಗೆ ಗೊತ್ತು, ಬಟ್ ಆಲ್ಮೋಸ್ಟ್ ಒಂದು 25 ಇಯರ್ಸಿಂದ ನೀವು ಇಂಡಸ್ಟ್ರಿಯಲ್ಲಿದ್ದೀರಾ.
ಹೌದು.
ಜೊತೆಗೆ ಅಜನೀಶ್ ಸರ್ ಹೇಳಿದರು, ಲೈಕ್ ಆಲ್ಮೋಸ್ಟ್ 20 ಇಯರ್ಸಿಂದ ನಂಗೆ ಒಂದು ಕನಸಿತ್ತು, ಈ ಥರ ನಿರ್ಮಾಣ ಮಾಡಿ ಸಿನಿಮಾ ಮಾಡಬೇಕು ಆ ಥರದ್ದೆಲ್ಲ ಅಂತ.
Yes.
So when did this collaboration happen between you and Ajaneesh sir ಅಂತ?
2006.
ಓಕೆ, ಹಾಂ ಹಾಂ
From then we are composing together and we are working together.
ಹ್ಞೂ ಹಾಂ ಹಾಂ
So then, but officially, maybe 6 years back, he said we wanted to open, ಅಂದರೆ ಲಾಂಗ್ ಬ್ಯಾಕ್ he said.
ಹ್ಞೂ ಅದೇ.
ನಾನೇನು ಹೇಳಿದೆ, ಇಲ್ಲ, ನೀವು ಎಸ್ಟಾಬ್ಲಿಷ್ ಆಗಿ ದೊಡ್ಡ ಮಟ್ಟಕ್ಕೆ you have to grow.
ಹ್ಞೂ
So initially ಬಂದರೆ ಓಕೆ, ಟುಗೆದರ್ ವರ್ಕ್ ಮಾಡಿ ಬಂದಿದ್ದಾರೆ ಅನ್ನೋ ಥರ ಇರಬಾರ್ದು. ನಿಮ್ಮ ಇಂಡಿಪೆಂಡೆಂಟ್ ಟ್ಯಾಲೆಂಟ್ ಏನದು ಅದನ್ನು ಹೊರಗೆ ಬಂದ ಮೇಲೆ ಪೀಪಲ್ should understand ನಿಮ್ಮ talent, music talent.
ಓಕೆ. ಹ್ಞೂ ಹ್ಞೂ
So then we will go as a partner ಅಂತ ಹೇಳಿ, I mean, together will work.
okay. ಹ್ಞೂ
So after Kirik Party ಆ ಸಕ್ಸಸ್ನೂ ಎಂಜಾಯ್ ಮಾಡಿಲ್ಲ ಅವರು.
ಹಾಂ ಓಕೆ.
ಫಸ್ಟು ಅದಾಗಿದ ತಕ್ಷಣ you said no, famous ಆದಮೇಲೆ ಸೊ you should ನಮ್ಮ ಹಸ್ಬೆಂಡ್ ಹತ್ರ ಹೋಗಿ ಮಾತಾಡಿ, ಇಮಿಡಿಯೇಟ್ಲಿ he made the partnership deed, immediately get it done.
ಹಾಂ, ಹೌದಾ? okay.
ಹಂಗೂ ಕೇಳಿದೆ, ಇಲ್ಲ ಜನ, let us take time.
ಹ್ಞೂ ಹ್ಞೂ
ಇಲ್ಲ ಇಲ್ಲ ಇಲ್ಲ, ಇನ್ಮೇಲೂ don't take time ಅಂತ ಹೇಳಿ.
ಹ್ಞೂ
ಆ್ಯಂಡ್ 2006ಇಂದ ನಾವಿಬ್ಬರು like it is not only working in music, ನಮ್ಮ ಮ್ಯೂಸಿಕ್ನ national level how to take it and go and globally how to take it and go, ಆ ರೆಕಗ್ನೇಷನ್ ಬರಬೇಕು ನಮಗೆ.
ಹಾಂ ಹ್ಞೂ okay. ಹ್ಞೂ ಹ್ಞೂ
ಆ್ಯಂಡ್ ನಮ್ಮಂಥ many musicians, talented people are there.
ಹ್ಞೂ
ಅವ್ರಿಗೂ also we have to give ಅವಕಾಶ ಕೊಡಬೇಕು.
ಹ್ಞೂ
So no age limits ಇಲ್ಲಿ.
ಹ್ಞೂ
6 ಇಯರ್ ಓಲ್ಡ್ ಬಾಯ್ನೂ ಹಾಡ್ಬೋದು, 60 year old woman, 70 year old woman also they can sing.
ಹ್ಞೂ Okay.
So ಆ ಥರದ್ದು ಒಂದೆಲ್ಲ ಮಾಡಬೇಕಾದ್ರೆ we should have one institution, something ಎಲ್ಲ ಏನೇನೋ ನಾವು ಮಾತಾಡ್ತೀವಿ ಇರ್ತೀವಿ ನಾವು.
ಹ್ಞೂ ಓಕೆ. ಹ್ಞೂ
ಸೊ ಅದರಲ್ಲಿ ಪ್ರೊಡಕ್ಷನ್ ಹೌಸ್ ಮಾಡಬೇಕು ಅನ್ನೋದು ಒಂದು ಕನಸು. So all that together, it's happening one by one, one by one, gradually.
Okay. Yes ma'am. So ಈಗ ಈ ಒಂದು ಸಿನಿಮಾ ವಿಚಾರಕ್ಕೆ ಬರುವಾಗ ಶೈನ್ ಅವರಾಗಿರ್ಬೋದು, ಅಂಕಿತ್ ಅವರಾಗಿರ್ಬೋದು, ತುಂಬ ಹೇಳಿದ್ದಾರೆ ನಿಮ್ಮ ಬಗ್ಗೆ. ಅಂದರೆ ನೀವು ಎಷ್ಟು ರೊಮ್ಯಾಂಟಿಕ್ ಇದ್ದೀರಾ, ಜೊತೆಗೆ ನಿಮ್ಮ ಥಾಟ್ಸ್ ಯಾವ ಥರ ಇರುತ್ತೆ.
Okay. Yeah.
So in fact Ankita ಅವರ ಕ್ಯಾರೆಕ್ಟರ್ ಏನಿದೆ, ಸೊ ಆಲ್ಮೋಸ್ಟ್ ನಿಮ್ಮಿಂದನೇ ಒಂದು ಸ್ವಲ್ಪ ತಗೊಂಡಿದ್ದಾರೆ ಅದನ್ನು. ನೀವು ಹೆಂಗೆ ಯೋಚನೆ ಮಾಡ್ತೀರಾ, ನೀವು ಹೆಂಗೆ ಥಿಂಕ್ ಮಾಡ್ತೀರಾ, ಅದನ್ನೆಲ್ಲ ಅಳವಡಿಸ್ಕೊಂಡಿದ್ದೀನಿ ಅಂತೆಲ್ಲ ಹೇಳಿದ್ರು ಆ್ಯಕ್ಚುಲಿ.
Maybe ನಾನು ಆ್ಯಕ್ಟ್ ಮಾಡಿ ತೋರಿಸ್ತಾ ಇರ್ತೀನಲ್ವಾ?
ಹಾಂ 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 ಹಾಂ
So because, see, it should be ಒಂದು ಜಸ್ಟ್ ಮ್ಯಾರಿಡ್ ಅಂದ್ರೇ ನಿಮಗೆ it is all about new couples.
ಹಾಂ Correct.
So when newly wedded ಕಪಲ್ನ very strictly you can not show.
ಹ್ಞೂ
So how strict you are, that you cannot put impose on the story ಮೇಲೆ ಇಂಪೋಸ್ ಮಾಡಬಾರ್ದು.
okay. ಹ್ಞೂ
ಸ್ಟೋರಿಗಂತ ಒಂದು ಫಿಲ್ಮ್ ಬಂದರೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಕೊಡಬೇಕು.
ಓಕೆ.
ಸೊ ಅದು if you miss that cinematic experience, then ಎಲ್ರಿಗೂ ಕಷ್ಟ ಆಗುತ್ತೆ.
ಹ್ಞೂ
Because ಒಂದು ಫಿಲ್ಮ್ನಲ್ಲಿ ಎಷ್ಟೋ ಹಲವಾರು ಟೆಕ್ನಿಷಿಯನ್ಸ್ ವರ್ಕ್ ಮಾಡ್ತಾರೆ: hero, heroine, editor, music director, cameraman.
ಹ್ಞೂ ಹ್ಞೂ
Everybody's life is depending on one movie which we work at least 1 or 2 years.
ಹೌದು
Big movie ಆದರೆ 3-5 ಇಯರ್ಸ್ ವರ್ಕ್ ಮಾಡ್ತಾರೆ.
ಹೌದು.
ಸೊ ಅದು that everything hard work will completely depend on one success.
Correct.
ಒಳ್ಳೆ ಮೂವಿ ಬಂದಿದೆ ಅಂತ ಹೇಳಿದ್ರೆ, then everybody has a nice life.
ಹ್ಞೂ
So ಇವತ್ತು ಅಜ್ನೀಶ್ ಸರ್ ಮುಂದಕ್ಕೆ ಬಂದಿದ್ದಾರೆ ಅಂದರೆ, ಒನ್ ಉಳಿದವರು ಕಂಡಂತೆ music which he has done is got a state award and everybody's recognition was there.
ಹೌದು
ಆಮೇಲೆ ಕಿರಿಕ್ ಪಾರ್ಟಿ.
ಹೌದು.
ಸೊ then ಒಂದು ಸಕ್ಸಸ್ ಆದರೆ ಎಲ್ಲ success will keep coming behind you.
ಹ್ಞೂ ಹೌದು.
So ಅದೇ ಥರನೇ ನಮ್ಮ ಮೂವಿನೂ I was very particular that we have to make it and give a cinematic experience.
ಹ್ಞೂ
So ಆ ಕಪಲ್ಸ್ಗೆ ಇರೋ ರೊಮ್ಯಾಂಟಿಕ್ನೇ ಇರಬೇಕು ಅವರು. You cannot make them until unless they don't like each other.
ಅದೇ.
So Shine
But they don't like each other ಸಿನಿಮಾದಲ್ಲಿ, ಸೂರ್ಯ ಆ್ಯಂಡ್ Sahana.
<laughs> the girl, ಅದು ನೋಡಿ, ನೀವು ನೋಡಿ, ಫಿಲ್ಮ್ ನೋಡಿ, you have to tell.
ಹೌದು. ಹಾಂ.
ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ ಅವರಿಬ್ಬರದು ಕೆಮಿಸ್ಟ್ರಿ.
ಓಕೆ.
ಮುದ್ದಾಗಿರೋದು ಅವ್ರ ಕ್ಯೂಟ್ ಫೇಸ್ ಇದೆ ಅಲ್ವಾ?
ಹ್ಞೂ
Both of them are so beautiful. So what I imagine, because I don't know, all many film makers and story writers will understand what I'm telling.
ಹ್ಞೂ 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 ಹ್ಞೂ
ನಾವು ಕಲ್ಪನೆ ಮಾಡಿರೋದು characters, when it comes, when you see really happening, ಅಲ್ಲಿಗೆ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅದು.
correct. ಹ್ಞೂ Okay.
So that I got. ನಮ್ಮ ಕ್ಯಾರೆಕ್ಟರ್ ಆಗಿ ಸೂರ್ಯ, ಸಹನಾ ಇಬ್ಬರದು ಸೂಪರಾಗಿ ವರ್ಕೌಟ್ ಆಗಿದೆ.
ಹ್ಞೂ
ಅದೇ ಥರ ಅಂಜಲಿ ಆನಂದ್ ಬ್ಯೂಟಿಫುಲ್ಲಾಗಿ ವರ್ಕೌಟ್ ಆಗಿದೆ ನಮಗೆ.
ಹ್ಞೂ ಹ್ಞೂ ಓಕೆ.
ಸೊ ಈ ನೇಮ್ಸ್ ಎಲ್ಲ ನೀವು ಆ ಮೂವಿ ನೋಡಿ ನೀವು.
ಅಂಜಲಿ ಆನಂದ್ ಅಂತ ಹೇಳಿದ್ರೆ ಅನೂಪ್ ಭಂಡಾರಿ ಮತ್ತು Okay.
Of course Anand is Anu Bhandari.
ಹಾಂ ಹಾಂ.
So ತುಂಬ ಬ್ಯೂಟಿಫುಲ್ಲಾಗಿ ನಾನು ಹೇಗೆ ನಾನು story when I was writing, ನನಗೊಂದು ಫಿಗರ್ ಬರುತ್ತೆ, ಹೀಗೇ ಇರಬೇಕು, ಹೀಗೇ.
ಹ್ಞೂ
The same thing I got.
ಹ್ಞೂ
Original Anand and original Surya, Sahana real ಸಿಕ್ಕಿರೋ ಥರ ಒಂದು ಫೀಲ್ ಇತ್ತು. I didn't feel as they are acting.
okay.
ಅಷ್ಟು ಚೆನ್ನಾಗಿ ಮೂಡಿ ಬಂದಿದೆ.
ಹ್ಞೂ ಹ್ಞೂ ಕರೆಕ್ಟ್. ಮ್ಯಾಮ್, ಸಂಗೀತದಲ್ಲಿ ಸಾಕಷ್ಟು ಕೃಷಿ ಮಾಡಿದ್ದೀರಾ, ಬಟ್ ನಿರ್ದೇಶನ ಅಂತ ಬರುವಾಗ ಇದೆಲ್ಲೂ ಆಲ್ರೆಡಿ ಎಕ್ಸ್ಪೀರಿಯನ್ಸ್ಡ್ ಡೈರೆಕ್ಟರ್ ಥರನೇ ಕಾಣಿಸ್ತಾ ಇದೆ ಕಂಟೆಂಟ್ಸ್ ಎಲ್ಲ ನೋಡುವಾಗ actually. So as far as direction is concerned, ನಿಮ್ಮ ಲರ್ನಿಂಗ್ ಅಂದರೆ ಹೇಗೆ ಕಲ್ತಿದ್ದೀರಾ ಇದ್ರ ಬಗ್ಗೆ ಎಲ್ಲ ಅಂತ?
No, see, that is, I told you, no, ನಾನು ನಮ್ಮ when I was in eighth standard, from that time I am into this.
ಹಾಂ ಹಾಂ. ಹ್ಞೂ. Okay. ಹ್ಞೂ ಹ್ಞೂ.
So before that you don't realise ನಿಮ್ಮ ಪ್ಯಾಷನ್ ಏನಂತ ರಿಯಲೈಸ್ ಆಗೋದಂತ ಇದು ಇರಲ್ಲ ನಿಮಗೆ.
ಹೌದು. Correct.
But when I was in eighth standard, I came to know, because when we are watching the movie, everything, ನಾನು ಟೆಕ್ನಿಕಲ್ ಸೈಡ್ ತುಂಬ ಜಾಸ್ತಿ I was noticing.
ಹ್ಞೂ.
Then I myself got to, my friends were also saying.
Okay.
So then I realise, then ಅವಾಗಿಂದ ನಂದು I am living like a director inside my ಇದು.
okay. ಹ್ಞೂ.
But today the dream has come out.
Correct. ಇನ್ನು ಅಜನೀಶ್ ಸರ್ ಈಗ ಆಲ್ಮೋಸ್ಟ್ ಅಂದರೆ he is in the path of becoming a legendary music director. ಆ ಒಂದು ಪಾಥಲ್ಲಿ ಇದ್ದಾರೆ ಈಗ ಆಲ್ರೆಡಿ ಅವರು.
Yes.
And again always like ಅಂದರೆ ಮಲ್ಟಿಪಲ್ ಪ್ರಾಜೆಕ್ಟ್ಸ್ ಒಟ್ಟೊಟ್ಟಿಗೆ ಈಗ ಅಂದರೆ ರಿಲೀಸ್ ಆಗ್ತಿರೋದು ಸುಮಾರಿದೆ. ಡೆವಿಲ್ ಇರ್ಬೋದು, ಕಾಂತಾರ ಇರ್ಬೋದು, Just Married. ಸೊ ಅಂದರೆ ಅಷ್ಟು ಅಂದರೆ ಟೈರ್ಲೆಸ್ ಆಗಿ ಅವರು ಕೆಲಸ ಮಾಡ್ತಾ ಇರ್ತಾರೆ.
ಹೌದು.
ಸೊ ಹೆಂಗೆ ಅಂದರೆ how he manages the timing and all, ಹೆಂಗಾಗುತ್ತೆ ಅಂತ?
No, actually, until and unless he's busy, he's normal.
ಹ್ಞೂ ಹ್ಞೂ. ಓಕೆ.
Free ಇದ್ದರೆ he becomes abnormal. He can't, even me also, like we are all workaholic people.
ಹಾಂ ಹಾಂ. ಹ್ಞೂ
ನಮಗೆ ಡೈಲಿ ವರ್ಕ್ ಇರಬೇಕು, ಡೈಲಿ ಟೆನ್ಷನ್ಸ್ ಇರಬೇಕು, ಡೈಲಿ ಪ್ರೊಡ್ಯೂಸರ್, ಡೈರೆಕ್ಟರ್ ಟ್ಯೂನ್ ಏನೋ ಕೊಟ್ಟಿಲ್ವ, ನಾಳೆ ಶೂಟಿಂಗ್ ಅಂತ ಹೇಳಿದ್ರೇ we are normal.
ಹ್ಞೂ. Okay
ಕಾಲ್ ಬಂದಿಲ್ಲ ಅಂದರೆ ನಮ್ಗೆ ಭಯ, ಅಯ್ಯೋ ಮುಂದಕ್ಕೆ ಏನಾಗುತ್ತೆ, ವಾಟ್, ಆ ಥರ ಫೀಲ್ ಬರುತ್ತೆ.
ಓಕೆ
So we love to work.
okay.
We are born, we are living depending on our work ಅಲ್ವಾ?
ಹ್ಞೂ. correct. ಹ್ಞೂ.
ಸೊ ಎಲ್ಲ ಸಿಕ್ಕಬೇಕು, ವರ್ಕ್ ಇಲ್ಲ ಅಂದರೆ ಹೇಗೆ? So we shouldn't be lazy, guys. Let's work hard, then things all will come behind us. We believe in that.
Yes. So ಈಗ ನಿರ್ಮಾಣ ಅಂತ ಬಂದಾಗ ಇದು ಅಜನೀಶ್ ಸರ್ ನಿರ್ಮಾಣ ಅಡಿಯಲ್ಲಿ ಬರ್ತಿರೋದು, But ನಿಮ್ಮ ಪಾತ್ರ ಕೂಡ ತುಂಬಾ ಜಾಸ್ತಿ ಇರುತ್ತೆ.
Yes.
ಸೊ ಹೆಂಗೆ ಬ್ಯಾಲೆನ್ಸ್ ಮಾಡಿದ್ರಿ ಡಿರೆಕ್ಷನ್ ಮತ್ತು ಪ್ರೊಡಕ್ಷನ್ ಎರಡೂ?
ಕ್ರಿಯೇಟಿವಿಟಿ ಲೈನಲ್ಲಿ ಇರೋರಿಗೆ ಇದು ಈಸಿ ಆಗುತ್ತೆ if you are in a right way.
ಹ್ಞೂ. okay. ಹ್ಞೂ.
And because ನಾನು ಚಿಕ್ಕ ವಯಸ್ಸಿಂದ administration I used to see from my younger age.
Okay.
My papa was a doctor, and ಕ್ಲಿನಿಕಲ್ಲಿ when I was in sixth standard ಬಿಟ್ಟು ಹೋಗ್ತಾರೆ ಅವರು ಚೆಕ್ ಮಾಡಿ ಅಂತ.
ಹ್ಞೂ. ಓಕೆ.
ಸೊ ಮೆಡಿಕಲ್ ಶಾಪ್ ಇರುತ್ತೆ, ಲ್ಯಾಬ್ ಇರುತ್ತೆ, clinic collections.
ಹ್ಞೂ ಹ್ಞೂ
So I am good enough in administration, so that help me today to manage everything.
ಹ್ಞೂ.
And creativity line ಇರೋದ್ರಿಂದ 100% ಆ ಕ್ರಿಯೇಟಿವಿಟಿನೇ ಯೂಸ್ ಮಾಡ್ತೀನಿ ನಾನು in all ways.
ಹ್ಞೂ. okay. ಹ್ಞೂ ಹ್ಞೂ.
So as an art also I used to take care.
Okay.
ಒಂದು ಸೆಟ್ಟಲ್ಲಿ ಈ ಥರನೇ ಆರ್ಟ್ ಇರಬೇಕು, ಹೀಗೇ ಇರಬೇಕು ಅಂತ.
ಹ್ಞೂ
And my art director Amar also help me.
ಹ್ಞೂ.
Whatever ನಾನು ಇಮ್ಯಾಜಿನ್ ಮಾಡಿ, whatever the reference we have given, he try to give almost the same.
Okay.
So my DOP also. So ಆ ಥರ ನಮ್ಮ ಕ್ರಿಯೇಟಿವಿಟಿ ಮುಖಾಂತರ you can achieve everything.
ಹ್ಞೂ
ಇಲ್ದಿದ್ರೆ if you are very sober and if you don't have the creativity, then definitely ಅದು you cannot.
ಅದೇ. Correct. ಇನ್ನು ಸಿನಿಮಾದ ಕಾನ್ಸೆಪ್ಟ್ ಏನಿದೆ, Just Married ಅಂದರೆ we are yet to see, ಅಂದರೆ ಓವರ್ ಆಲ್ ಏನು ಈ ಸಿನಿಮಾ ಹೇಳೋದಕ್ಕೆ ಹೊರಟಿದೆ ಅಂತ. ಬಟ್ ಇವಾಗ ಕರೆಂಟ್ ಟ್ರೆಂಡ್ ಏನಿದೆ ರಿಲೇಷನ್ಶಿಪ್ ಬಗೆಗಿನ ಒಂದು ಟ್ರೆಂಡ್ ಏನು ನಡೀತಾ ಇದೆ ಸಾಕಷ್ಟು, ಲೈಕ್ ಅಂದರೆ people don't want to get into marriage ಅಥವಾ ಸಾಕಷ್ಟು ವಿಷಯಗಳಿದೆ ಆ್ಯಕ್ಚುಲಿ, ಬೇರೆ ಬೇರೆ ಥರ ವ್ಯಾಖ್ಯಾನಗಳಿದೆ ರಿಲೇಷನ್ಶಿಪ್ಪಿಗೆ, ಸಿಚುವೇಷನ್ಶಿಪ್ ಅಥವಾ ಬೇರೆ ಬೇರೆ ರೀತಿಯೆಲ್ಲ ಜನ ಇನ್ವಾಲ್ವ್ ಆಗ್ತಾ ಇದ್ದಾರೆ ಯಂಗರ್ ಜನ್ರೇಷನ್ಸ್. ಸೊ ಅವರಿಗೆಲ್ಲ ಈ ಒಂದು ಸಿನಿಮಾ ನೋಡುವಾಗ ಏನು ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಅವರೆಲ್ಲ ಅಂತ?
ಸಿ, ನಾವು let us not segregate.
ಹ್ಞೂ
ಈಗ ಅವರು ಅಂತ ಹೇಳೋದಕ್ಕಿಂತ it is the generation to generation it changes ಅಲ್ವಾ?
ಹ್ಞೂ ಹ್ಞೂ
So like you cannot see the ಏಯ್ಟೀಸ್ನಲ್ಲಿ ಇರೋದು whatever is happening, we cannot like ನಿಮ್ಮ ತಾಯಿ ತಂದೆ ಇರೋದನ್ನು you cannot expect like your grandparents how they lived, ಅದನ್ನು ನಿಮ್ಮ ಪೇರೆಂಟ್ಸ್ ಹತ್ರ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹೌದು, correct. ಹಾಂ,
ನಿಮ್ಮ ಪೇರೆಂಟ್ಸ್ ಹತ್ರ ಇರೋದನ್ನು ನೀವು you don't adapt it.
ಹ್ಞೂ
So ನೀವೇ ಅಡ್ಯಾಪ್ಟ್ ಮಾಡಿದರೆ ನಿಮ್ಮ ಮಕ್ಕಳು ಹೇಗೆ ಅಡ್ಯಾಪ್ಟ್ ಮಾಡ್ತಾರೆ?
ಹೌದು. ಹ್ಞೂ
It doesn't mean that they went wrong.
ಹ್ಞೂ
Nobody goes wrong, but it keeps changes ಅಲ್ವಾ? ಸೊ ಎವ್ರಿ ಡಿಕೇಡ್ ನೀವು ನಮ್ಮದು ಮೊಬೈಲ್ನಲ್ಲೇ ನೋಡಿ, ನೀವು ಒಂದು 2G 3Gನೂ ಇರಲಿಲ್ಲ ಆ ಕಾಲದಲ್ಲಿ.
ಹೌದು.
Only just BSNL phone ಅಷ್ಟೇ ಇತ್ತು. ಅದಕ್ಕೂ ಮುಂಚೆ ಟೆಲಿಗ್ರಾಮ್ ಅಂತ ಇತ್ತು, something all was there.
ಹ್ಞೂ ಹ್ಞೂ
Then slowly pager came, then mobile, ಇಷ್ಟು ದೊಡ್ಡ ದೊಡ್ಡ ಮೊಬೈಲ್ ಬಂತು.
ಹೌದು. ಹ್ಞೂ
Then 2G, 3G, 4G, 5G.
ಹ್ಞೂ
So when you get ಅಷ್ಟೆಲ್ಲ ನಿಮಗೆ when you are getting 5G ಅದು ಇದು, when this thing is going, technologically we are growing high, but at the same time it is affecting technologically.
ಹ್ಞೂ ಹ್ಞೂ okay.
What is affecting? Your health is affecting. ಮುಂಚೆ ಎಲ್ಲ we two and like ಆ ಥರ ಫ್ಯಾಮಿಲಿ ಪ್ಲ್ಯಾನಿಂಗ್ ಎಲ್ಲ ಮಾಡಬೇಕು ಅನ್ನೋ ಥರ it was government was forcing to have one kid or two kids.
ಹೌದೌದು, ಹೌದು, Correct.
But ಈಗ ಲಾಟ್ ಆಫ್ ಫರ್ಟಿಲಿಟಿ ಕ್ಲಿನಿಕ್ ಆಗೋಗಿದೆ.
ಹೌದು.
Every street is having fertility clinics and lot of health ಅದು ಇದು ಎಲ್ಲ.
ಹ್ಞೂ
So what happens is one technology ಒಂದು ಕಡೆ ಬಂದರೆ ಒಂದು ಕಡೆ ಪ್ಲಸ್ ಆದರೆ ಒಂದು ಕಡೆ ಮೈನಸ್ ಆಗ್ತಾ ಇರತ್ತೆ.
ಹ್ಞೂ ಹ್ಞೂ
So plus also will multiply, minus also will multiply. ಅದೇ ಥರ every generation to generation also the plus also grows, minus also grows.
okay. So ಆ okay,
So you should not tell that in a wrong way.
Correct. So ಆ ಜನ್ರೇಷನಲ್ ಹೈರಾರ್ಕಿನೂ ಕೂಡ ಇದರಲ್ಲಿ ಟಚ್ ಮಾಡಿದ್ದೀರಾ ಈ ಸಿನಿಮಾದಲ್ಲಿ, ಹೇಗೆ?
Yeah. So live your life, go with the flow.
ಹ್ಞೂ Okay.
So I cannot keep advising my kids or the younger generation 20 ನಾವೆಲ್ಲ ಹೆಂಗೆ ಮಾಡಿದ್ವಿ ಗೊತ್ತಾ, ನೀವೇನು ಈ ಥರ ಮಾಡಿ, we cannot tell that, because ನಮ್ಮ ಕಾಲದಲ್ಲಿ ಮೊಬೈಲ್ ಎಲ್ಲ ಜಾಸ್ತಿ ಇರಲಿಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ
So each and everything you have to run, go. Now the kids are having mobile and they have to share. ಈಗ ಒಂದು ಪರ್ಚೇಸ್ ಮಾಡಬೇಕಾದ್ರೆ ಒಂದು ಫೋಟೋ, ಒಂದು ವೀಡಿಯೋ ಕಾಲ್ನಲ್ಲಿ the technology has made more easy ಅಲ್ವಾ?
ಹ್ಞೂ ಹ್ಞೂ ಹೌದು.
So you cannot blame on the Gen Zs.
ಹ್ಞೂ ಹ್ಞೂ
So ಅವ್ರನ್ನ ಅರ್ಥ ಮಾಡಿಕೊಂಡು Also guide them, not advise them.
ಹ್ಞೂ ಹ್ಞೂ. Okay.
So little bit of guidance. They are very smart actually.
ಹೌದು.
Gen Zs are very smart.
ಹ್ಞೂ
So ಅವರಿಗೆ ಒಂದು ಗೈಡ್, ಒಂದು let go with the flow and just we shouldn't dump them telling that we are there, we are this, that.
ಹ್ಞೂ ಹ್ಞೂ.
No, like let them also grow, go with the flow slightly. This is what I have said in my movie also.
Correct. So ensemble cast ಇದೆ, ಜೊತೆಗೆ ಈಗ ಶೈನ್ ಶೆಟ್ಟಿ ಅವರು ಅಂದರೆ ಹೀರೋ ಆಗಿ ಡೆಬ್ಯೂ ಆಗ್ತಿರೋ ಒಂದು cinema, Ankita Amar again second movie, ಯಾಕಂದರೆ ರಿಲೀಸ್ ಆಗ್ತಿರೋ ಸಿನಿಮಾ, ಆ ಥರದ್ದೆಲ್ಲ. ಅಂದರೆ ಅಷ್ಟೊಂದು ಕ್ಯಾರೆಕ್ಟರ್ಸ್ ಇರುವಾಗ ಜಸ್ಟಿಫಿಕೇಷನ್ ಆಗಿರುತ್ತಾ ಅನ್ನೋದೊಂದು ಪ್ರಶ್ನೆ ಬರುತ್ತೆ ಆ್ಯಕ್ಚುಲಿ. ಅದು ನೋಡಿದ್ಮೇಲೆ ನಮಗೆ ಗೊತ್ತಾಗುತ್ತೆ.
Yes.
But ನಿಮಗೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು? ಸಿ, ಅಂದರೆ ಶೈನ್ ಅವ್ರನ್ನ ಒಂದು ಓಕೆ ಒಬ್ಬ ಮೇಲ್ ಲೀಡಾಗಿ ಕೂಡ ಪ್ರೊಜೆಕ್ಟ್ ಮಾಡಬೇಕು, ಕನ್ವಿನ್ಸ್ ಆಗಬೇಕು, ಇವ್ರು ಸ್ಟ್ಯಾಂಡ್ ಅಲೋನ್ ಆಗಿ ಇವ್ರು ಇನ್ನೂ ಸಿನಿಮಾ ಮಾಡ್ತಾ ಹೋಗಬೇಕು ಅನ್ನೋ ರೀತಿಯಲ್ಲಿ ಅದು ಈ ಒಂದು ಸಿನಿಮಾದಿಂದ ಅವರಿಗೆ ಪುಷ್ ಕೊಡಬೇಕು. ಜೊತೆಗೆ ಓವರಾಲ್ ಆಗಿ ಅಂದರೆ ಏನು ಕ್ಯಾರೆಕ್ಟರೈಸೇಷನ್ಸ್ ಯಾರೆಲ್ಲ ಇದ್ದಾರೆ ಕ್ಯಾರೆಕ್ಟರ್ಗಳು ಅವರೆಲ್ಲರದ್ದು ಕನ್ವಿನ್ಸ್ ಕೂಡ ಆಗಬೇಕು. ಸೊ ಇದು ಎಷ್ಟು ಚಾಲೆಂಜಿಂಗ್ ಆಗಿ ತಗೊಂಡಿದ್ದೀರಾ, ಎಷ್ಟು ಕನ್ವಿನ್ಸ್ ಆಗುತ್ತೆ ಜನಗಳಿಗೆ?
I see them as my character, not as the personality.
ಹ್ಞೂ.
Because personality ಆಗಿ ನೀವು ನೋಡಿದ್ರೆ they will not match to our story. But ನನ್ನ ಕ್ಯಾರೆಕ್ಟ್ರಿಗೆ ಅವ್ರು ಸೂಟ್ ಆಗ್ತಾರ.
ಓಕೆ. ಶೈನ್ 70% suit ಆಗುತ್ತೆ ಅಂತ ಅಂದರು ಕ್ಯಾರೆಕ್ಟರ್ ನನಗೆ.
So <laughs> more than that I could say is exactly ಸೂರ್ಯ ಪಾತ್ರಕ್ಕೆ ಹೇಗಿರಬೇಕೋ ಹಾಗೇ ನನಗೆ ಶೈನ್ ಸಿಕ್ಕಿದ್ದಾರೆ.
okay. ಹಾಂ.
That's ಗಾಡ್ಸ್ ಬ್ಲೆಸ್ಸಿಂಗ್ ಅಂದ್ಕೊತೀನಿ.
ಹ್ಞೂ. ಹಾಂ.
Because there were several things happen, changes in fact.
okay. ಹ್ಞೂ
ಅದು we didn't change, ಅದು some things happen where I myself delayed.
ಹ್ಞೂ.
So actually, in fact, we were supposed to do with some other artist, but ಅದು then ನಾನು ಸ್ವಲ್ಪ ಡಿಲೇ ಮಾಡಿಬಿಟ್ಟೆ.
oh okay.
ಸೊ ಅದರಿಂದ this was delayed.
ಹ್ಞೂ ಹ್ಞೂ ಹ್ಞೂ.
So ನನ್ನ date I take more time before I start. I take more time, but once if I start, I finish it.
ಹ್ಞೂ. Okay.
<laughs> So because ನಾವು ಪೇಪರ್ನಲ್ಲಿ ವರ್ಕ್ ಎಷ್ಟು ಮಾಡಿದ್ರೂ ಪೇಪರ್ ಮಾತ್ರ ವೇಸ್ಟ್ ಆಗುತ್ತೆ.
ಹ್ಞೂ
ಬಟ್ ಶೂಟಿಂಗ್ ಸ್ಪಾಟಲ್ಲಿ ನೀವು ಮಾಡಿದ್ರೆ ಅಷ್ಟೇ. It is not ನಮ್ಮ ಪ್ರೊಡಕ್ಷನ್ ಅಂತ ನಾನು ಮಾಡಿಲ್ಲ, ಬೇರೆಯವ್ರು ಪ್ರೊಡ್ಯೂಸ್ ಮಾಡಿದ್ರು it is we should know the cost.
ಹ್ಞೂ ಹಾಂ.
So that I always I do that. So paper ವರ್ಕಲ್ಲಿ I try almost what has to be done.
ಹ್ಞೂ ಹ್ಞೂ
ನೀವು ತುಂಬ ಥಿಂಕ್ ಮಾಡ್ತೀನಿ. That it might be a minus and it might be a plus also, because ಆ ಸ್ಕ್ರೀನ್ ಪ್ಲೇ ಕಂಪ್ಲೀಟ್ ಮಾಡೋದಕ್ಕೆ I take a long time almost once.
ಹ್ಞೂ.
ಕೆಲವುದೆಲ್ಲ I think this Just Married I made almost one year I took for the screenplay.
oh okay. ಹ್ಞೂ
So of course that is a minus also for me. I don't want to take that much time.
ಹ್ಞೂ.
But ನನಗೆ I should feel that okay, let's go, because ಒಂದು when I finish the story ಅದನ್ನು ನಾನು ಸ್ವ್ಯಾಪ್ ಮಾಡ್ತೀನಿ.
ಓಕೆ.
ಇಲ್ಲಿರೋ ಸೀನ್ನ will put here this, ಹಿಂಗೆ ಮಾಡಿದ್ರೆ ಹೆಂಗೆ, ಓಕೆ, ಈ ಕ್ಯಾರೆಕ್ಟರ್ ಕಡಿಮೆ ಮಾಡೋಣ, ಈ ಸೀನ್ ಕಡಿಮೆ ಮಾಡೋಣ.
ಹ್ಞೂ ಹ್ಞೂ
ಸೊ ನೀವು ಒಂದು ಶೂಟ್ ಮಾಡಿ ಎಡಿಟ್ ಮಾಡಿ ಬಿಸಾಕೋಕ್ಕಿಂತ ನಾನು ಇಲ್ಲೇ ಟ್ರೈ ಮಾಡ್ತೀನಿ. ಇದೆಲ್ಲ ನಾವು ಶೂಟ್ ಮಾಡಲ್ಲ, ವೈ ಆಲ್ this, ಅಲ್ಲಿಗೆ ಅಲ್ಲಿಗಲ್ಲೇನ I only edit on paper only.
ಓಕೆ. ಹ್ಞೂ ಹ್ಞೂ
So I take more time here, but I finish the shoot inclusive of 6 songs.
Okay.
I did it within 48 ಡೇಸಲ್ಲಿ ಕಂಪ್ಲೀಟ್ ಮಾಡಿದೆ.
Nice.
So that much you get the confident when you are more into the paper.
correct. ಹ್ಞೂ ಹ್ಞೂ Yes ma'am, ಇದು ಸ್ಕ್ರಿಪ್ಟ್ ಅಂದರೆ ಆಫ್ಟರ್ ಫಿನಿಶಿಂಗ್ the script, ಈಗ ಅಜನೀಶ್ ಸರ್ಗೆ ಬಹಳ ಎಲ್ಲ ಸೂಪರ್ ಸ್ಟಾರ್ಸ್ ಎಲ್ಲರೂ ಆಲ್ಮೋಸ್ಟ್ ಪರಿಚಯ ಇರೋದ್ರಿಂದ, ರಿಷಬ್ ಶೆಟ್ಟಿ ಸರ್ ಇರ್ಬೋದು, ರಕ್ಷಿತ್ ಶೆಟ್ಟಿ ಅವರು, ಉಪೇಂದ್ರ ಸರ್, ಅಂದರೆ ಸ್ಕ್ರಿಪ್ಟ್ನ ಬೇರೆಯವ್ರಿಗೆ ನರೇಟ್ ಮಾಡಿ ಅವ್ರೇನು ಹೇಳ್ತಾರೆ ಅಥವಾ ಇನ್ಪುಟ್ಸ್ ಏನಾದ್ರು ತಗೊಳ್ಳೋ ಥರ ಅಂದರೆ ಸಮಥಿಂಗ್ ಏನಾದರೂ ಆ ಥರ ಬ್ರೈನ್ ಸ್ಟಾರ್ಮಿಂಗ್ ವರ್ಕ್ ಎಲ್ಲ ಆಯಿತಾ? Because that is what is needed ಅನ್ನೋ ಥರ ಎಲ್ಲ ಇವಾಗ ಮಾತುಕತೆಗೆ ಅದು ಕೇಳ್ತಾ ಇರ್ತೀವಿ ನಾವು ಆ್ಯಕ್ಚುಲಿ. Because ಮಲಯಾಳಮಲ್ಲಿ ಆ ಥರದ್ದೆಲ್ಲ ಆಗುತ್ತೆ ಪ್ರಯತ್ನಗಳು, ಸ್ಕ್ರಿಪ್ಟ್ ಡಾಕ್ಟರಿಂಗ್ ಅಥವಾ ನರೇಟ್ ಮಾಡಿ ಅವರಿಂದ ಇನ್ಪುಟ್ ಸಮಥಿಂಗ್ ಲೈಕ್ that, ಆ ಥರದ್ದು ಏನಾದ್ರು ಆಗಿದೆಯಾ ಇಲ್ಲಿ ಹೇಗೆ?
Yes. ಇಲ್ಲ, ಆ ಥರ ಏನಾಗಿದೆ ಅಂದರೆ ನಮ್ಮದು already they are became very famous ನಾವು.
ಹಾಂ,
ಅಂದರೆ famous in the sense very busy.
ಹೌದು,
Rishab Shetty was very busy with Kantara ನಡೀತಾ ಇತ್ತು that time.
ಹಾಂ,
So that time I was writing my script and all Rakshit also was busy with his film and like all our close friends all were busy.
okay, ಹ್ಞೂ, ಅದೇ, ಹ್ಞೂ, ಅದೇ, ಹ್ಞೂ,
And ನಾವು ಏನಂದರೆ I believe in ನನಗೆ ಅದು ಸರಿ ಇರಬೇಕು ಅನ್ನೋದು first I will see to it.
ಹ್ಞೂ, Correct,
Then I will, if I have a doubt, then I will go and ask. But ನನಗೆ before going and asking only I wanted to correct myself.
ಹ್ಞೂ, ಹ್ಞೂ, ಹ್ಞೂ,
Okay, ಇದನ್ನು ಮಾಡೋಣ, ಇದನ್ನು ಒಂದು ಸ್ಟೋರಿನ like okay.
ಹ್ಞೂ,
And I was very particular that 2 hours ಮೇಲೆ ಮೂವಿ ಇರಬಾರ್ದು ಅನ್ನೋದು I was very sure, because I myself don't have the patience to watch 2.5 hour, 3 hours ಎಲ್ಲ ನಾನು ವಾಚ್ ಮಾಡೋಕ್ಕೆ.
okay, ಹ್ಞೂ, ಹ್ಞೂ,
If it see, some movies are really good, you can watch, but ಈಗ ಇರೋ ಒಂದು ಟೈಮ್ ಇದಕ್ಕೆ it's not thing.
ಹ್ಞೂ, ಹೌದು, trend ಎಲ್ಲ almost 2 hours.
So I was, and specially our movie should be short and sweet.
ಹ್ಞೂ,
So when you sit, ಟಕ್ ಅಂತ ಹಿಂಗೆ ಇಂಟರ್ವೆಲ್ ಬರಬೇಕು, then again fast it should end.
ಹ್ಞೂ,
So ಆ ಥರ ಒಂದು you should have ಅನ್ನೋದು.
ಹ್ಞೂ, okay,
I was very particular about the time.
Okay,
So then I don't remember, no, we didn't have an opportunity to talk to anybody because ಅಷ್ಟಕ್ಕೆ ನಾವೇ ಕೂತ್ಕೊಂಡು 2-3 times, more than 2-3 times I think so.
okay, ಅದೇ, ಹ್ಞೂ,
Then Arjun, ಯಾವಾಗ ಮಾಡ್ತೀರಾ shooting, this is too late Bobby ಮಾ, why don't you start ಅಂತ. He's almost he lost his patience.
Okay,
So because he wanted ಇನ್ನೂ ಸುಮಾರು ಮೂವಿಗಳು ನಾವು ಮಾಡಬೇಕು, ಇದಕ್ಕೆ ಇಷ್ಟು ಟೈಮ್ ತೊಗೊಂಡಿದ್ದೆ ನಾನು.
ಹ್ಞೂ,
I said, Ajanna, first should be the best always.
ಅದೇ, ಹ್ಞೂ,
ಯಾಕಂದರೆ ನಿಮಗೆ we have earned a very good name.
ಹೌದು,
Ajaneesh Loknath is a very good music director and very good name we have earned. So ಆ ನೇಮ್ನ We shouldn't, we have to keep that respect a lot. ಆ ರೆಪ್ಯುಟೇಷನ್ನ ನಾವು ಮೇಂಟೈನ್ ಮಾಡಬೇಕಾದ್ರೆ this movie should also earn a good name for us. So ಅದನ್ನು ನಾವು ಸ್ಪಾಯ್ಲ್ ಮಾಡ್ಕೋಬಾರ್ದು. ಸೊ I am thinking ಇಷ್ಟು, I will do that ಅಂತ ಹೇಳಿ then we were ready.
Yes, 22nd ಜನ ಯಾವ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಸಿನಿಮಾ ನೋಡೋದಕ್ಕೆ ಬರಬಹುದು ಅಂತ?
Happily fully packed entertainment ಆಗಿ you can expect a family entertainment, and everybody will enjoy, and everybody will one or the other way they'll connect themselves with the movie.
ಹಾಂ, Okay.
ಎಲ್ಲ ಏಜ್ನ ಅವ್ರಿಗೂ ಇದೆ. 25 ವರ್ಷ ಹುಡುಗನೂ can connect, ಹುಡುಗಿನೂ ಕನೆಕ್ಟ್ ಆಗ್ಬೋದು.
ಹ್ಞೂ
Then mid aged also, between 35 and 40. So marriage, successful marriage ಆಗಿರೋರು, ಡಿವೋರ್ಸ್ ಆಗಿರೋರು, ಎಲ್ರಿಗೂ ಈ ಮೂವಿ ಕನೆಕ್ಟ್ ಆಗುತ್ತೆ. Because again I would like to tell, there is no advice, there is no telling you are wrong or you are right ಇಲ್ಲ.
ಹ್ಞೂ
See, if you are right, okay. If you are wrong, you are right.
ಸರಿ,
I would say that only, because others perspectively you are wrong, but ನಿಮ್ಮ perspectively you may be right, so that you are wrong to the other person, right?
ಹೌದು. Okay.
So I don't want to put anybody down. Everybody has their own space, their own respect. So ಅದಕ್ಕೆ ತಪ್ಪು ಮಾಡೋದು ಸಹಜ, ತಿದ್ಕೊಂಡು ಸರಿ ಹೋಗು ಮನುಜ ಅಂತ ಒಂದು ಸಾಂಗ್ ಕೊಟ್ಟಿದ್ವಿ.
ಹಾಂ,
ಯಾಕೆಂದರೆ ಅವರವರು ಸ್ಲಿಪ್ಪರ್ಸ್ನಲ್ಲಿ ಇದ್ದರೆ they will know their problems ಅಂತ ಹೇಳ್ತಾರೆ.
ಹ್ಞೂ
So that is what I would like to tell in our movie also.
ಹ್ಞೂ ಹ್ಞೂ
Go with the ಫ್ಲೋಮಾ, ಅದನ್ನು ಸಾಂಗ್ನಲ್ಲಿ ಇದೆ.
ಹೌದು, ಕರೆಕ್ಟ್ ಕರೆಕ್ಟ್, ಹೌದು.
ಕೇಳೋ ಮಚ್ಚ ಪಾರ್ಟಿ ಸಾಂಗ್ನಲ್ಲಿ ಗೋ ವಿತ್ the ಫ್ಲೋಮಾ ಅಂತ ನಾವು ಒಂದು ವರ್ಡ್ ಹಾಕಿದ್ವಿ. So every song will have one one line which is connecting to the reality of the life.
ಹ್ಞೂ ಹ್ಞೂ ಹ್ಞೂ
So 100% ಪಕ್ಕ cinematic experience. And musically also we have done orchestra in ಬುಡಾಪೆಸ್ಟಲ್ಲಿ ಒಳ್ಳೆ ಸ್ಕೋರಿಂಗ್ ಅಜನೀಶ್ ಸರ್ ಮಾಡಿದ್ದಾರೆ.
ಹ್ಞೂ
ಬ್ರಿಲಿಯಂಟಾಗಿ ಸ್ಕೋರ್ ಸಿಕ್ತು. Because ಇದು ಎಲ್ಲನೂ ನಮ್ಮ ಕೈನಲ್ಲೇ ಅಡ್ಜಸ್ಟ್ ಮಾಡೋದು. We had an opportunity to control ಅಲ್ವಾ?
ಹಾಂ,
So we had more space for ಒಂದು ರೊಮ್ಯಾಂಟಿಕ್ ಮ್ಯೂಸಿಕ್ ಆಗಲಿ, ಸೆಂಟಿಮೆಂಟಲ್ ಮ್ಯೂಸಿಕ್ ಆಗಲಿ.
ಹ್ಞೂ ಹ್ಞೂ
ಸೊ ಎವ್ರಿಥಿಂಗ್ ಒಂದು ಅದಕ್ಕಂತ ಒಂದು ಸ್ಪೇಸ್ ಕೊಟ್ಟು we made proper ಟೆಂಪೋನಲ್ಲಿ ಮಾಡೋಕ್ಕೆ ಸಿಕ್ತು ನಮಗೆ ಇನ್ this background scoring ಎಲ್ಲ.
ಹ್ಞೂ Okay.
So we enjoyed. And Atmos Rajakrishna ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ
ಸೊ ಆ ಸೌಂಡ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಮ್ಯೂಸಿಕಲ್ ಎಕ್ಸ್ಪೀರಿಯನ್ಸ್ಗೋಸ್ಕರ first that also you have to see.
ಹ್ಞೂ
And the colour you might have seen ಸಾಂಗ್ಸ್ನಲ್ಲಿ, film, whatever the teaser, trailer, ಸಾಂಗ್ಸ್ನಲ್ಲಿ ನೀವು ನೋಡಿರ್ಬೋದು.
yeah, 100%. ಹಾಂ,
ಸೊ ಅಂಥ ಎಕ್ಸ್ಪೀರಿಯನ್ಸ್ ಎಲ್ಲ you have to get it. It's a treat to the eye ಅಂತ ಹೇಳ್ಬೋದು in the theatre, and you will enjoy, you will very much enjoy.
yes,
ಅದು ಅಲ್ಲಿಂದ ಥಿಯೇಟರಿಂದ ಹೊರಗೆ ಬಂದರೆ they will at least ಒಂದು 5 minutes they will be in hangover.
okay
They cannot come out of the story.
okay, yes, thank you so much Bobby ma'am. ಸಾಕಷ್ಟು ವಿಷಯಗಳನ್ನು ಹಂಚ್ಕೊಂಡ್ರಿ.
Yes,
ನಿರ್ದೇಶಕಿಯಾಗಿ ಕೂಡ ನಿಮ್ಗೊಂದು ಸ್ಪೇಸ್ ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ಈ ಒಂದು ಸಿನಿಮಾ ಅದನ್ನು ನಿಮಗೆ ಮಾಡಿಕೊಡುತ್ತೆ ಅಂತ ನಾನು ನಂಬ್ತೀನಿ. All the best you.
yes, thank you so much. August 22nd Just Married release ಆಗ್ತಿದೆ, ಎಲ್ಲರೂ ಬಂದು ನೋಡಬೇಕು. Please do watch and let me know. Thank you.
Yes.
ಸೊ ಸ್ನೇಹಿತರೆ, ಇದಾಗಿತ್ತು ಬಾಬಿ ಅವರ ಮಾತುಗಳು. ಆಗಸ್ಟ್ 22ಕ್ಕೆ ಜಸ್ಟ್ ಮ್ಯಾರಿಡ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಈ ಸಿನಿಮಾನ ಚಿತ್ರಮಂದಿರಗಳಲ್ಲೇ ನೋಡಿ. ಧನ್ಯವಾದಗಳು.